ಹಂಗಾದ್ರೆ ಇವತ್ತಿಗಾದ್ರೂ ಕೂಡ ಅಜ್ಜಗ ಪತ್ರಿಗಳಂತ ಮುಟ್ಟಂಗಿಲ್ಲ.
ಮುಟ್ಟೋಂಗಿಲ್ಲ. ಅವರ ಎಲ್ಲಾರ ಇಲ್ಲಿ ಹಿಂದೆ ಪತ್ರಿಗಳು ಅವ್ರ ನೆನಪಾದ ತಂದು ಇರ್ತಾರ ಬರೀ ಹೂವ.
ಹ್ಮ್ ಹೂವ ಅಷ್ಟ. ಹ್ಮ್ ಇದಿಷ್ಟು ಆಗಿರ್ತಕ್ಕಂಥ ಒಂದು ಅಜ್ಜನವರ ಹಿನ್ನೆಲೆ.
ಏನಿಲ್ಲ.
ಹಂಗಾದ್ರೆ ಅಜ್ಜನವರು ಪೂರ್ವಿ ಸುಳ್ದಾಗಿದ್ದಾರೆ ಇದ್ದಾರೆ, ಇಲ್ಲಿಂದ ಮೆಣಸಿಗೆ ಯಾಕೆ ಹೋದ್ರು?
ಮೆಣಸಿಗಂದ್ರೆ ಇವರು ಆ ಮೂರ್ತಿ ನಿತ್ತಲ್ಲ, ಮೂರ್ತಿ ತೊಗೊಂಡೋಗಿ ಜಾತ್ರೆ ಮಾಡೋರು ಅವರು ಮೆಣಸಿಗೆರ.
ಹ್ಮ್ ಹ್ಮ್ ಯಾರ್ರೀ? ನಮ್ಮೂರನ್ನಾರು ಮೆಣಸಿಗಾರ.
ಹಾಂ ಹಾಂ
ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಮೂರ್ತಿ ತೆಗೆದುಕೊಂಡು ಹೋಗಿ ಪೂಜೆ ಮಾಡಿದ್ರು.
ಜಾತ್ರೆ ಮಾಡೋರು.
ಹಾ ಹಾ ಹಾ
ಜಾತ್ರೆ ಮಾಡಿ ಜಾತ್ರೆ ಮುಗಿದಿಂದ ತಂದು ಮತ್ತು ಮೂರ್ತಿ ಕೊಡೋರು.
ಹ್ಮ್
ಒಂದು ವರ್ಷ ಏನು ಮಾಡಿಬಿಟ್ಟಾರ, ಈ ಮೂರ್ತಿ ಕೊಡಬಾರ್ದು, ಇಲ್ಲೇ ಇಟ್ಕೋಬೇಕಂತ ಮನ್ಸು ಮಾಡಿಬಿಟ್ಟಾರ.
ಹ್ಞೂ ರೀ. ಹ್ಮ್
ಮನಸ್ಸು ಮಾಡ್ಯಾರ್ರಿ. ಅದು ಜಾತ್ರೆ ಮುಗಿದು ಎಂಟು ದಿವಸ ಆಗೈತಿ.
ಹ್ಞೂ
ಈ ದೇವ್ರ ಹೊತ್ಕೊಂಡು ಹೋದವ, ಗಂಟೆ ಧೂಪರ್ತಿ ಹಿಡ್ಕೊಂಡು ಹೋದವ್ರು.
ಹ್ಮ್
ಅವ್ರೇನು ಸುಮ್ಮನೆ ಊಟ ಮಾಡೋಕೆ ಹೋದ್ರ ಒಂದಿನ ಏನಾಗ್ಬಿಡುತ್ತೆ ಅಂದ್ರೆ ಕಂಬಳಿ ಕೊಪ್ಪಿ ಮಾಡಿ ದೇವ್ರ ಹೊತ್ಕೊಂಡ್ಬಿಟ್ಟಾನ.
ಹ್ಮ್ ಹ್ಮ್ ಹ್ಞೂ
ಇವು ಗಂಟೆ ದುಪ್ಪರ್ತಿ ಹಿಡ್ಕೊಂಡು ಅವ ಡನ್ನಲ್ ಡನ್ನಲ್ ಬಾರ್ಸ್ಕೊಂತ ಬಂದ್ಬಿಟ್ಟಾರ.
ಹ್ಮ್
ಇದೇ ಊರು ಮಂದಿ ಮನುಷ್ಯನಾಗ ಒಬ್ಬರು ಬಾಯಾಗ ಅದನ್ನ ಕಳ್ಸಾಕ ಜಾತ್ರೆ ಐತಿ ಕಳ್ಸಿರ್ತಾರೆ ಬಿಡ ಅಂತಂದಾರ.
ಹ್ಮ್
ಒಬ್ರು ಮನುಷ್ಯನಾಗೂ ಇಲ್ಲ, ಒಬ್ರು ಬಾಯಾಗೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಊರು ದಾಟಿ ಬಂದಿಂದ ಬಂದ್ಬಿಟ್ಟಾರ ಇವರು.
ಹ್ಮ್ ಹ್ಮ್
ಇಲ್ಲಿ ಹೊಳಿಗೆ ಬಂದಾರ, ಹೊಳಿ ತುಂಬ ಹೊಂಟ್ಬಿಟ್ಟತಿ.
ಈ ಮಲಪ್ರಭಾ ನದಿ ರೀ ಇಲ್ಲೇ ದೂರ ಐತನ್ರಿ, ಸಮೀಪ ಐತ್ರಿ?
ಹ್ಞೂ, ಮಲಪ್ರಭ ಇಲ್ಲ, ಇದು ಈ ಆಚೆ ಕಡೆ ಮ್ಯಾಲ್ಗೆ ಐತ್ರಿ.
ಇಲ್ಲೇ.
ಹ್ಞೂ, ಮತ್ತು ಇದ ಈ ಮಲಪ್ರಭ ನದಿ ದಂಡಿಗೆ ಅದಾನ ಇವ.
ಹಾಂ
ಹ್ಞೂ, ಒಂದು ಅವ ಏನು ಮಾಡ್ಯಾನ, ಕಂಬಳಿ ಕೊಪ್ಪಿ ತೆಗೆದು ಅದ್ರ ಮ್ಯಾಗ ನೀರಿನ ಮ್ಯಾಗ ಅಲ್ಲಿ ಮೂರ್ತಿ ಇಟ್ಟು ಅವ್ರಿಗೆ ಬಂದ್ಬಿಟ್ಟಾರ. ಆ ಗದ್ದಿಗೆ ಯಾವಾಗ ಕಂಬಳಿ ಗದ್ದಿಗೆ ದಾಟಿ ಬಂತು ಅಲ್ಲಿ ಕೊಡೋದು ಬಿಟ್ರು.
ಹ್ಮ್
ಅಲ್ಲಿಂದ ಅವನ ಹೆಸರಿನ ಮ್ಯಾಗ ಅಲ್ಲಿ ಮೂರ್ತಿ ಮಾಡಿಸಿ ಅವ್ರು ಶುರು ಮಾಡಿದ್ರು ಜಾತ್ರೆನ.
ಹಾಂ
ಇಲ್ಲಿ ಈ ಊರು ಹಿರಿಯ ಈ ಮಠ ಕಟ್ಸಿರವ ಕಿತ್ಲಿ ನಾಗಪ್ಪ ನಾಗಪ್ಪ ಕಟ್ಸ್ಯಾರ.
ಕಿತ್ಲಿ ನಾಗಪ್ಪರ ಅಜ್ಜನವರು ಈ ಮಠವನ್ನು ಕಟ್ಸ್ಯಾರ. ಕಿತ್ಲಿ ಅವ್ರೇನ್ರಿ ಅವ್ರ ಅಜ್ಜಾರ?
ಅವ್ರ ಅಡ್ರೆಸ್ ಕಟ್ಲಿ.
ಅಡ್ರೆಸ್ ಕಿತ್ಲಿ.
ಹ್ಞೂ, ದೊಡ್ಡ ಶ್ರೀಮಂತರವರು ಆ ಕಿತ್ಲಿ ನಾಗಪ್ಪ ಅಂತೇಳಿ.
ಓಹೋ, ಯಾವ ಊರಿಗೆ ರೀ? ಅಂದ್ರೆ ಅದು ಊರು ಯಾವುದು?
ಇದ ಸುಳ್ಳ. ಹ್ಞೂ ಹ್ಞೂ
ಸುಳ್ದವ್ರ ಕಿತ್ಲಿ ನಾಗಪ್ಪನವರು. ಅವ್ರು ಈ ಒಂದು ಗುಡಿಯನ್ನು ಕಟ್ಸ್ಯಾರ.
ಅವ್ರಾಗ ಈ ಮಠ ಕಟ್ಟಿಸ್ತಾರ.
ಹಾಂ ಹಾಂ
ಈ ಮಠ ಕಟ್ಸಿ ಏನು ಮಾಡಿದವ, ಇದು ಹುಂಚಿ ವಾಲಿ ಆಟ ಬರ್ತಿತ್ತು.
ಇದ್ರಿ.
ಹಾಂ, ಇಲ್ಲೈತಿ ಇಲ್ಲೈತ್ರಿ ಪರ್ಷನ್ ಇಲ್ಲ.
ಹಾಂ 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 ಹ್ಞೂ ರೀ.
ಒಂದು ಸಣ್ಣ ಹುಡುಗ, ಒಂದು ವರ್ಷಿನ ಕಾಲ ಏಟೈತೆ ಆಟ ಹುಡುಗ ಮೂರು ದಿನ ಹೇಳ್ಯಾನ ಅವಾಗ, ಕೊರ್ಸ್ಬೇಡ ನಾಗಪ್ಪನ, ಕೊರ್ಸ್ಬೇಡ ಹುಂಚಿ ವಾಲಿ ಕೊರ್ಸ್ಬೇಡ ಅಂತ ಹೇಳ್ಯಾನ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಇಲ್ಲ ನಾವು ವಾಲಿ ಅದು ಆಟ ಬರ್ತೈತಿ, ನಾ ಕೊರ್ಸಾನ ಅಂತ ಕೊರ್ಸ್ಯಾನವ.
ಹ್ಞೂ
ಆ ಹುಂಚಿ ಗಿಡ ಹೆಂಗೆ ಕೊರ್ಸ್ಯಾನ ಅವನ ಕುತ್ತಿಗೆ ಇಲ್ಲೇ ಕೋದಾರ ಮಠದ ಅಂಗಳದಾಗನ.
ಇಲ್ಲೇ ಕೋದಾರ್ರಿ? ಓಹೋ, ಎದ್ರ ಸಂಬಂಧ ಹೋದ್ರಿ ಅವ್ರ ಕುತ್ತಿಗೆನ?
ಅಲ್ಲಿಂದ ಬಡ್ಕೊಂತ ಬಂದಾರ ಅವನ್ನ. ದೇಸಾರಿಗೆ ಅವಂಗ ಇರೋದು ಬಿತ್ತು.
ದೇಸಾರಿಗೆ ಅಂತ ದೇಸಾರ್ ಯಾವ ಊರವರು?
ಇದ ಊರಾರ ಸುಳ್ಳು.
ಇದ ಊರ ಸುಳ್ದಾರ. ಸುಳ್ಳು ದೇಶಾರವ್ರಿಗೆ ಮತ್ತು ಅವರಿಗೆ ಸ್ವಲ್ಪ ಹಂಗ ಮನಸ್ತಾಪ ಕಲಹ ಆಯ್ತು.
ಹ್ಞೂ, ಸುಳ್ದಾರ. ಹ್ಞೂ ಹಾಂ ಇರೋದು ಬಿತ್ತು. ಇರೋದು ಬಿತ್ತನಪ್ಪ ಅಂದ್ರೆ ಇವ ಅಲ್ಲಿ ಹಸುಟ್ಯಾಗ ಒಂದು ನ್ಯಾಯ ಹರಿದು ಬರುವಾಗ ಅಲ್ಲಿ ಮೆಣಸಿಗೆ ಮಠದಾಗ ನಮಸ್ಕಾರ ಮಾಡಕತ್ತ ಹಿಂಗೆ ಬೈಕ್ ಬರುತ್ತೆ, ಪಟಕ ಬಿದ್ದು ಬಿಟ್ಟತಿ.
ಹ್ಮ್ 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 ಹ್ಮ್
ಹೋಗ್ಬೇಡಣ್ಣ ನಗಪಿರ ಹೋಗ್ಬೇಡ, ಇವತ್ತು ಇಲ್ಲೇ ಇರ ಅಂದಾರ.
ಹ್ಮ್ ಶ್ರೀ ಗುರುಪದ್ರ ಹ್ಮ್
ಯಾರು? ಶ್ರೀ ಗುರಪ್ಪಜ್ಜ. ಹ್ಞೂ, ಇಲ್ರಿ ಅದು ಹಿಂಗೈತಿ ಹೋಗ್ಬಾರ್ದು. ಇದು ಮತ್ತೆ ಹೊಳೆಯಾಗಿಂದ ಹಿಡಿದು ಇಲ್ಲಿ ಮಟನು ಬಡ್ಕೊಂತ ಬಂದಾರ ಅವನ್ನ.
ಅವ್ರನ್ನ ಇಲ್ಲಿ ತನ ಬರ್ಕೊಂಡ್ ಬಂದಾರ.
ಹಾಂ, ಇಲ್ಲಿ ತನ ಬಡ್ಕೊಂತ ಇಲ್ಲಿ ಬಂದು ಏನಾಗ್ಬಿಡ್ತು, ಎತ್ತು ಹಂಗೆ ಅವ್ರ ಮನೆ ಕಡೆ ಹೋಗುವಂತ ಅಲ್ಲಿ ಆಟ ಬಡ್ಡೆ ಹೋದ ಇಲ್ಲಿ ಬಂದು ಇಲ್ಲೊಂದು ಬಟ್ಟೆ ಕೊಂಡಿ ಬಂದ್ಬಿಟ್ಟು
ಓಹೋ ಹಾಂ ನೋಡ್ರಿ ಹಂಗಾರ ವಿಧಿಲಿಖಿತ ಏನ್ ಹೇಳ್ತಾರೆ, ಆ ಹುಡುಗ ಹೇಳಿದ್ನ ಹುಂಚೆ ಕಟ್ಸ್ಬೇಡ ಅಂತ ಹೇಳಿದ್ರು ಕೂಡ ಅವ್ರು ಯಾವ ಬಡಸ್ ನಡಕೆ ವಾಲಿ ಕಟ್ಸಿದ್ರು, ಅದರಿಂದ ಶಿಕ್ಷೆಗೆ ಒಳಪಟ್ರು.
ಶಿಕ್ಷೆ ಪಾಠ.
ಅದು ಒಂಥರ ಅಜ್ಜನವರ ಒಂದು
ಅವ ಕಿತ್ತಿನಾಗ ಅಂದ್ರೆ ಭಾಳ ಭಕ್ತಿವನ.
ಅಜ್ಜನ ಬಗ್ಗೆ. ಹ್ಮ್ ಹ್ಮ್
ಅಜ್ಜನ ಬಗ್ಗೆ ಒಂದು ಸೀರೆ ಎಣ್ಣೆ ಹಾಕಿ ಒಂದು ಊದಿನ ಕಡ್ಡಿ ಹಚ್ಚಿರ ಒಂಟಿ ಕಾಲಲ್ಲಿ ಅಂತ ದೊಡ್ಡ ಆಳು ಒಂಟಿ ಕಾಲಲ್ಲಿ ಗದ್ದಿಗೆ ಮುಂದೆ ನಿಂದ್ರವ.
ಹ್ಮ್ ಈ ಗುಡಿ ಕಟ್ಟಿಂದ ಹಂಗ ಮಾಡ್ತಿದ್ರು, ಅದು ಗುಡಿ ಕಟ್ಟುವ ಪೂರ್ವದೊಳಗ ಮಾಡ್ತಿದ್ರು,
ಆ ಗುಡಿ ಕಟ್ಟಿಂದ ಮಾಡಕತ್ತ ಪೂರಿ ಒಳಗೂ ಮಾಡ್ಯಾನ ಮಾಡ್ತಿದ್ದ.
ಪೂರ್ವದೊಳಗ ಮಾಡ್ತಿದ್ರು. ಅಜ್ಜನ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವ, ಎಲ್ಲಿಲ್ಲದ ಭಕ್ತಿ.
ಹ್ಞೂ ಭಕ್ತಿ, ಆ ಭಕ್ತಿ ಆ ಹುಂಚಿ ಗಿಡಲಿಂದ ಅವನ ಭಕ್ತಿ ಕೆಟ್ಟು ಹೋಗ್ಬಿಡ್ತು.
ಹ್ಮ್ ಹ್ಮ್ ಈ ಹುಂಚಿ ಗಿಡಲಿಂದನ ಕೆಟ್ಟೋತು.
ಹ್ಞೂ ಅಲ್ಲಿಂದ ಹುಂಚಿ ಒಲಿ ಕೊಟ್ಟು ಬಿಟ್ಟ. ಅಂದಿಂದ ಇದು ತಾನ ಹುಟ್ಟಿತ್ತು,
ಈ ಹುಂಚಿ ಗಿಡ ಯಾರು ಹಚ್ಚಿದ್ರ ಅಜ್ಜರ? ಇದು ಮೊದ್ಲೇ ಅದು ಹೆಂಗಿದೆ ಹಂಗಾಯ್ತಲ್ರಿ ಅಜ್ಜರ.
ಹಂಗಾಗಿ ಅಲ್ಲ, ಅವನ ಆಶೀರ್ವಾದ ಐತಲ್ರಿ.
ಹ್ಮ್ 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 ಎಲ್ಲ ಭಗವಂತನ ಕೃಪಾ ಆಶೀರ್ವಾದ ಬಿಡ್ರಿ ಅದು.
ಹ್ಞೂ
ಯಾವ ಕಾಲಕ್ಕೂ ಇದು ಹುಣ್ಸೆ ಗಿಡ ಸರ ಇದು ಬಾಡುವುದಲ್ಲ, ಬತ್ತಿ ಹೋಗುವಂಥದ್ದಲ್ಲ.
ಹ್ಮ್ ಹ್ಮ್
ಸದಾ ಕಾಲ ಎಷ್ಟು ಹಸಿರು ಹಸಿರಾಗೆ ಬೆಳಕನ್ನು ಕೊಡುತ್ತೆ.
ಇವ್ರ ಏನು ಮಾಡಿದ್ರು ಅಂದರೆ,
ಹ್ಮ್ ಹಾಂ
ಇವ್ರ ಪೂಜೆ ನಡೀತು ಎಲ್ಲ ಆತು.
ಹ್ಮ್
ಈ ಮಾದ್ರ ಮಂದಿನ ನಮ್ಮ ಚಲವಾದರ ಮಂದಿನ ಕೂಡ್ಸಿ ಊಟ ಮಾಡಿಸ್ತೇನಂತ ಜಾತ್ರೆಯಾಗ ಇವ ನಾಗಪ್ಪ.
ಯಾರು? ಲಿಂಗಬಸವೇಶ್ವರ ಅಜ್ಜನವರು.
ಹಾಂ, ಇವ್ರು ಹಳ್ಳಿ ಮ್ಯಾಗ ಬಂದು ಮಂದಿ ಉಣ್ಲಾರ್ದ ಹೋಗ್ಬಿಟ್ರು.
ಹ್ಮ್ ಹ್ಮ್
ನಾವು ಅಲ್ಲಿ ಹೋಗ್ಬಿಟ್ರು. ಇವ್ರು ಶಟ್ಕೊಂಡು ಈ ಗುರ್ಬಸಮ್ಮರ ವಾರ್ಗ್ಯಾರ ಶಟ್ಕೊಂಡು ಮಠಕ್ಕೆ ಬರೋದು ಬಿಟ್ರು, ಮೂರು ತಿಂಗಳು ಮಠಕ್ಕೆ ಬರೋದು ಬಿಟ್ರು.
ಹ್ಮ್ ಹ್ಮ್ ಭಕ್ತರು.
ಹ್ಞೂ ಚಲವಾದರ ಮಂದಿನ ಬಿಟ್ರು.
ಹ್ಞೂ ರೀ. ಚಲವಾದ್ರ ಮಂದಿ ಮಠಕ್ಕೆ ಬರೋದು ಬಿಟ್ರು. ಹಾಂ ಶ್ರೀಗುರಪ್ಪ ಅಜ್ಜಾರ್ ಯಾವ ಊರವರು?
ಆಯ್ತು. ಹಾಂ, ಆ ಶ್ರೀ ಗುರಪ್ಪಜಾರ ಅವ್ರ ಊರೂ ಇದಾರೆ, ಇದೆ ಇದ ಊರ.
ಅವ್ರದ್ದು ಊರಿದೆ. ಹಾಂ ಹಾಂ ಹಾಂ
ಗುರುಬಸಮ್ಮ ಅಂತ ದೊಡ್ಡಾಳ ಆಕಿ.
ಹಾಂ ಇರ್ಲಿ ರೀ. ಹ್ಞೂ
ಆಕಿ ಏನು ಮಾಡಿದ್ಲು, ಹೋದ್ಲು ನಮ್ಮ ಚಲವಾದ ರೋಣಿಗೆ, ನೀವು ಅವ್ನ ಶಿಷ್ಯರಾಗಿರವ, ರಾಯವ್ವ ಬಂಗಾರವ್ವ ಬರ್ಮವ್ವ ಹನುಮವ್ವ ಬರ್ಯವ್ವ, ಇವ ನೀರು ಚಳೆ ಹೊಡಿಸಿ ಉಣ್ಣಂತಂದ್ರೆ ಉಣ್ಸಿದ್ನಂದ್ರೆ ಇವ ರಕ್ತ ಚಳೆ ಹೊಡಿಸಿ ಉಣಿಸ್ತಾನೆ ಬರ್ರಿ ಅಂತೇಳಿ ಕರ್ಕೊಂಡು ಬಂದ.
ಹ್ಮ್ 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 ಹ್ಮ್
ಮತ್ತು ಅದಕ್ಕಿಲ್ಲ ಅವ್ನು ಅವ್ನು ಎಷ್ಟು ಮೂರು ಮಂದಿ ಕೈಯಾಗ ಹೋಗೈತೆ ಅವ್ನ ಪ್ರಾಣ ನಮ್ಮ ಓಣ್ಯಾಗ.
ಓ ಹೋ
ಮೂರು ಮಂದಿ ಕೈಯಾಗ ಹೋದಂತಂದ್ರೆ ಮೂರು ಮಂದಿ ದೀಪ ಹತ್ತಿಲ್ರಿ, ದೀಪನ ಇಲ್ರಿ, ಎಲ್ಲ ಹಾಳಿಗೆ ಹೋದ್ರು.
ಅವ್ರ ಮನೆ ದೀಪ ಹತ್ತಿಲ್ಲ. ಇನ್ನೊಂದ್ಸತಿ ಹೇಳ್ರಿ, ಅವ್ರ ಹೆಸರು ಏನಂತಂದ್ರಲ್ಲ?
ನಾಗಪ್ಪಜಾರ ಕಿತ್ಲಿ.
ನಾಗಪ್ಪ ಕಿತ್ಲಿ.
ಹ್ಞೂ ಅವನ ಈ ಮಠಕ್ಕೆ ಕಟ್ಟಿಸ್ತಾವ ಅವನ ಅವನ ಹೋನಾರ.
ಹ್ಮ್ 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 ಒಮ್ಮೊಮ್ಮೆ ಅವರ ಓನರ್ ಆದ್ರೂ ಕೂಡ ಒಮ್ಮೊಮ್ಮೆ ನಮ್ಮ ಕಣ್ತಪ್ಪಿನಿಂದಾಗಿ ಸಮಸ್ಯೆಗಳು ಈಡಾಗ್ಬಿಡ್ತೈತಿ.
ಹ್ಞೂ
ಅದು ಹೇಳ್ತಕ್ಕಂಥ ಒಬ್ಬ ಅನುಭವ ಹೇಳ್ತಕ್ಕಂಥ ವ್ಯಕ್ತಿಗಳ ಮಾತನ್ನ ಕೇಳ್ಬೇಕಾಗ್ತದೆ.
ಹಾಂ
ಇಲ್ಲ ನಮ್ಮ ಮುಂಗಪ್ಪದೊಳಗೆ ನಾವೇನೋ ಶಾಂತನೆ ಮಾಡ್ಕೊಂಡು ಹೋದೆಪ್ಪ ಅಂತಂದ್ರೆ ಇಂಥ ಅನಾಹುತಗಳು ಸಂಭವಿಸ್ಬಿಡ್ತಾವೆ.
ಹೌದು. ಹ್ಞೂ
ಹಾಂ ಸಮಸ್.
ಅದಕ್ಕೆ ಯಾವುದೇ ಕಾರಣಕ್ಕೂ ಹಿರಿಯರು ಹೇಳ್ತಕ್ಕಂಥ ಮಾತನ್ನ ಚಾಚು ತಪ್ಪದೆ ಪಾಲಿಸ್ಬೇಕು.
ಹ್ಞೂ ಹಾಂ ಧರ್ಮ.
ಅದು ಒಂದು ಧರ್ಮ. ಅವರು ಏನಾಗ್ಬಿಡ ನಾನಾಗಿದ್ದೀನಿ ಅಂತ ತಿಳ್ಕೊಂಡು ಆ ಹುಡುಗನ ಮಾತು ಕೇಳಿಲ್ಲ, ಬೇಡ ಬೇಡ ತಮ್ಮ ತಿಳಿದಂಗ ಈ ಒಂದು ಹುಂಚಿ ವಾಲಿನ ಕತ್ತರಿಸಿದ್ರು, ಅದರ ಒಂದು ಪ್ರತಿಫಲವನ್ನು ಒಂದು ಪರಿಣಾಮವನ್ನು ಅನುಭವಿಸ್ಬಿಟ್ರು ಅಜ್ಜರು.
ಹಾಂ ಹಾಂ ಅನುಭವಿಸ್ಬಿಟ್ರು.
ನಿಜವಾಗ್ಲು ನಿಜವಾಗ್ಲು ಸತ್ಯ ರೀ ಅಜ್ಜರ.
ಹ್ಞೂ ಅನುಭವಿಸಿದ್ರು.
ಹ್ಮ್ ಹ್ಮ್
ಇವರು ಶೇಖರಯ್ಯರು ಗುರುಬಸಮ್ಮ, ಇವರು ಕಮಲಮ್ಮನವ್ರ ತಮ್ಮಾರ. ಇವರು ಮುದಿಯಪ್ಪಜ್ಜರು ಲಿಂಗದೊಳಗೆ ಆಗಿಬಿಟ್ರು.
ಹಾಂ ರೀ. ಹ್ಮ್ ಹ್ಮ್
ಲಿಂಗದೊಳಗೆ ಆದಿಂದ ಅವರು ಇಲ್ಲಿಗೆ
ಹಂಗಂದ್ರ ಸರ್ ಇಲ್ಲಿ ಮುದಿಯಪ್ಪಜ್ಜರು ಶಿರಗೂರು ಪಜ್ಜರು ಅವರು ಪೂರ್ವಿಕ ಇದ ಊರರೇನ್ರಿ?
ಮುದಿಯಪ್ಪಜ್ಜರು ಇದು ಊರವಲ್ಲ ಅಲ್ಲ, ಅವ ಮೆಣಸಿಗೆ ಇದ್ರ ಒಂದು ಕಣ್ಣೂರು ಅವನ ದತ್ತಕ್ಕೆ ತೊಗೊಂಬಂದಾರ ಅವ್ರು.
ಈ ಸುಳ್ದಾರಲ್ರಿ
ಗುರುಬಸಮ್ಮ ಶ್ರೀ ಗುರಪ್ಪಜ್ಜ ದತ್ತಕ್ಕೆ ಮಗನ್ ಮಾಡ್ಕೊಂಡ್ರ ತೊಗೊಂಬಂದಾರ.
ಅವರು ಅವ್ರನ್ನ ದತ್ತಕ್ ತೊಗೊಂಬಂದಾರೇನ್ರಿ? ಮುದಿಯಪ್ಪಜ್ಜರ್ನ ದತ್ತಕ್ ತೊಗೊಂಬಂದಾರ. ಅವ್ರನ್ನ ತೊಗೊಂಬಂದ್ರ ಯಾರ್ರಿ?
ಆ ಗುರುಬಸಮ್ಮ ಶ್ರೀ ಗುರಪ್ಪಜ್ಜ
ಶಿರಗೂರು ಪಜ್ಜರು ಗುರುಬಸವಮ್ಮರು.
ಗುರುಬಸಮ್ಮ ಹಾಂ ಗಂಡ ಹೆಂಡ್ತಿ ಅವರು.
ಹಾ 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 ಇವ್ರಿಬ್ರು ಗಂಡ ಐತೇನ್ರಿ? Okay okay. ಹ್ಮ್ ಅವರು ಮುದಿಯಪ್ಪಜ್ಜರ್ನ ಬಾಲ್ಯವಸ್ಥೆ ಇದ್ದಾಗ ತೊಗೊಂಬಂದ್ ಕಡೆ ಜೋಪಾನ ಮಾಡಿದ್ರು, ಜೋಪಾನ ಮಾಡ್ಕೊಂಡು ಬೆಳೆಸಿದ್ರು.
ಹ್ಞೂ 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 ಬೆಳೆಸಿದ್ರು.
ಹಾ ತದನಂತರ ಒಳಗೆ ಅವ್ರು ಈ ಮಠವನ್ನು ಪೂಜೆ ಮಾಡ್ತಿದ್ರೇನ್ರಿ?
ಅವ್ರು ಪೂಜೆ ಮಾಡ್ತಿದ್ರು.
ಅವರು ಶ್ರೀಗುರು ಪಜ್ಜರು ಮತ್ತೆ ಅವ್ರ ಅಮ್ಮಾರು.
ಹಾಂ ಆಮಾರು ಅಂದರೆ ಓರಿ ಇಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಓಕೆ ಓಕೆ. ಅವರಿಗೆ ಮಕ್ಕಳಾಗಿಲ್ಲನ್ರಿ ಶ್ರೀಗುರು ಪಜ್ಜರಿಗೆ? ಮಕ್ಕಳಾಗಿಲ್ರಿ ಅವ್ರಿಗೆ? ಮಕ್ಕಳಾಗಿಲ್ರಿ ಶ್ರೀಗುರು ಪಜ್ಜ ಮಕ್ಕಳಾಗಿಲ್ಲ.
ಇದು ಹಾಂ
ಹೆಂಗ್ರಿ ಮುದಿಯಪ್ಪಜ್ಜರ್ ಹೆಂಗ್ ಕರ್ಕೊಂಬಂದ್ರಲ್ರಿ ಅವ್ರು ದತ್ತಕ್ ತಗೊಂಬಂದಿರ್ಕೊಂಡ್ ಬಂದಿರ್ತಕ್ಕಂಥ ಬಾಲಕ ಹುಡುಗ.
ಅವ್ರಿಗೆ ಶ್ರೀ ಗುರಪ್ಪಜ್ಜ.
ಓಹೋ. ಹ್ಮ್ ಹ್ಮ್ ಹ್ಮ್
ಅವ ಶ್ರೀ ಗುರಪ್ಪಜ್ಜ ಮುದಿಯಪ್ಪಜ್ಜರು ಏನು ಮಾಡಿದ್ರು, ಐದು ಮಂದಿ ಹೆಂಡ್ರನ್ ಮಾಡ್ಕೊಂಡ ಮುದಿಯಪ್ಪಜ್ಜರು.
ಹ್ಮ್ ಯಾರ್ರಿ? ಮುದಿಯಪ್ಪಜ್ಜರು ಐದು ಮಂದಿ ಹೆಂಡ್ರು ಮಾಡ್ಕೊಂಡಾರ್ರಿ.
ಆ ಐದು ಮಂದಿ ಹೆಂಡ್ರು ಮಾಡ್ಕೊಂಡ್ರು. ಐದು ಮಂದಿ ಅಲ್ಲ, ಈ ಕಮಲವ್ನಾರು ಹೊಟ್ಟೆಲಿ ಹುಟ್ಟಿದ ಶ್ರೀ ಗುರಪ್ಪಜ್ಜ.
ಕಮ್ ಐದು ಮಂದಿ ಒಳಗ ಕಮಲಮ್ಮ ಹೋಟೆಲ್ ಹೊಡ್ದಾಕಂತವ್ರು ಯಾರಪ್ಪ ಅಂತಂದ್ರ ಶ್ರೀಪಜ್ಜರು.
ಶ್ರೀ ಗುರಪ್ಪಜ್ಜ ಹುಟ್ಟಿದ.
ಹಂಗಾರೆ ಉಳ್ದ ನಾಲ್ಕು ಮಂದಿ ಹೆಸರು ಏನ್ರಿ ಅವ್ರ ಹೆಸರು?
ಅವರು ಕಣ್ಣೂರಾರು ಒಬ್ರು, ಯಾವ್ಯಾವ ಊರು ಜಕ್ಲಿಯಾರು, ಯಾವ್ಯಾವ ಊರಾರು ಅದಾರ ಅವ್ರು ಎಲ್ಲ.
ಹ್ಮ್ ನಿಮ್ಗೆ ಗೊತ್ತಿಲ್ಲ. ಹ್ಮ್ ಇರ್ಲಿ. ಬಟ್ ಐದು ಮಂದಿ ಸಿರುಗುರ ಪಜ್ಜರಿಗೆ ಹೆಂಡತಿಯರು, ಅದ್ರೊಳಗ ಮುದಿಯಪ್ಪಜ್ಜರಿಗೆ ಸಾರಿ.
ಹಾಂ ಮುದಿಯಪ್ಪಜ್ಜರಿಗೆ
ಹಾ ಓಕೆ. ಹಾ ಹ್ಮ್ ಹ್ಮ್
ಐದು ಮಂದಿ ಹೆಂಡ್ರು. ಐದು ಮಂದಿ ಒಳಗೆ ಈಕೆ ಕಮಲವ್ನವ್ರ ಹೊಟ್ಯಾಗ ಇವ ಶ್ರೀ ಗುರಪ್ಪಜ್ಜ ಹುಟ್ಟಿದ.
ಹ್ಮ್ ಕಮಲಮ್ಮರ ಉದರ ದೇಶ ಬಂದಿರತಕ್ಕಂಥವ್ರು.
ಹಾಂ ಅವ್ರು ಏನು ಮಾಡಿದ್ರು ಮುದಿಯಪ್ಪಜ್ಜರು, ಆ ಕಮಲವ್ನವರು ಭೂಮಿ ಮ್ಯಾಗ ಶ್ರೀ ಗುರಪ್ಪಜ್ಜ ಬಿತ್ತು ಕೂಡನ ಕಿತ್ಲಿ ಭೀಮಸಪ್ಪ ಅಂತೇಳಿ ಹೋದ್ರು.
ಹ್ಮ್
ಅವ ಪಂಡಿತ, ಭಾಳ ಪಂಡಿತ.
ಹ್ಮ್ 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 ಹ್ಮ್
ಅವ ಕುಣ್ಲೆ ಕೇಳಿದಂದ್ರೆ ಹತ್ತು ವರ್ಷದ ಆಗಾವ ಹೇಳವ ಅಂತಾವ.
ಹ್ಮ್
ಇವರು ಹೋದ್ರು ಬ- ರಾತ್ರಿ ಭೀಮಸಪ್ಪಣ್ಣ ಅಂದ್ರು, ಬರ್ರಿ ಸರ ಬರ್ರಿ ಯಪ್ಪ, ಯಾಕ ಶ್ರೀ ಗುರಪ್ಪಜ್ಜ ಹುಟ್ಟಿಂದಪ್ಪ, ಪಂಚ ನೋಡ ಅವನ ನಮ್ಮ ಅಜ್ಜಪ್ಪ ಅಂದವ.
ಹ್ಮ್ ಹ್ಮ್ ಹ್ಮ್
ಅಂದು ಅವ ಹುಟ್ಟಿದ ಹದಿನೆಂಟು ವರ್ಷಕ್ಕೆ ಬೆಳೆ ಹನಿ ಮ್ಯಾಗ ಮೆರವಣಿಗೆ ಆಕತ್ತೆ ಅಂತ ಹೇಳ್ದವ.
ಹ್ಮ್ ಹ್ಮ್
ಅವ್ನು ಹುಟ್ಟಿದ ಕೂಡಲೇ ಹೇಳ್ದ.
ಹ್ಮ್ ಹ್ಮ್
ಮೆರವಣಿಗೆ ಆತ್ರಿ.
ಹ್ಮ್
ಕಿರ್ಸೂರು ಮುತ್ಯಾರು ಪಲ್ಲಕ್ಕ್ಯಾಗ, ಇವ ಶ್ರೀ ಗುರಪ್ಪ ಕುದುರೆ ಮ್ಯಾಗ, ಕಾಟೆವಾಡ ಕುದುರೆ ಮ್ಯಾಗ ಮೆರವಣಿಗೆ ಆತ.
ಹ್ಮ್ ಹ್ಮ್
ಮೆರವಣಿಗೆ ಆಗಿ ಬಿಟ್ಟು ಅವ ಶ್ರೀ ಗುರಪ್ಪಜ್ಗ ಕಿತ್ಲಿ ಭೀಮಶಪ್ಪಜ್ಜ ನಕ್ಷತ್ರ ನೋಡಾಕ ಅಂತ್ರ ಬರ್ಯಾಕ ಕಲಿಸಿದ.
ಹ್ಮ್ ಹ್ಮ್
ಕಲಿಸಿ ಮುಂದೆ ಅವು ನಡ್ದ ಬಿಡ್ತದ.
ಹ್ಮ್
ಮಾತ್ರ ಅವಾಗ ಮಕ್ಕಳಾಗಿದ್ದಿಲ್ಲ ದುರ್ಗಪ್ಪ ಅಂತೇಳಿ.
ಮಾದ್ರ ಅಂದ್ರ ಯಾವ ಊರಾರ್ರಿ ಇವರು?
ಆ ಇದ ಊರವ್ರಿ ಅವ.
ಸುಳ್ದಾರ.
ಹಾಂ ಮಕ್ಕಳಾಗಿದ್ದಿಲ್ಲ ಅವಾಗ.
ಹ್ಮ್ ಅವ್ರಿಗೆ ಮಕ್ಕಳಾಗಿದ್ದಿಲ್ಲ. ಹ್ಮ್
ಅವ ಇನ್ನೊಬ್ಬ ಗಾನ್ಗೇರ್ ಎಲ್ಲಪ್ಪ ಅಂತೇಳಿ ಅಮರವ್ರ ಪೈಕಿ, ಯಾಕ್ಲೇ ಬಡ್ಡ ಹೋಗಿಲ್ಲ ಅಲ್ಲಿ ತೋಟಕ್ಕಂದ, ತೋಟದಾಗ ಹೂನಾರವ ಅವಾಗ ಅಂದ.
ಹ್ಮ್ ಹ್ಮ್ ಅವ್ರಿಗಂದ್ರ. ಹ್ಮ್ ಹ್ಮ್ ಯಾವ ಜರ್ರಿ ಕುಂತಿದ್ರು?
ಇವ್ರು ಅಜ್ಜಾರು ಅಲ್ಲಿ ಕುಂತಿದ್ರು. ಶ್ರೀ ಗುರಪ್ಪಜ್ಜ
ಹ್ಮ್
ಯಾಕ್ಲೇ ದುರ್ಗ ಮತ್ತು ಅವರು ಬಡ್ಡ ಅಂದ, ಯಪ್ಪ ನನ್ನ ಮಕ್ಳು ನಿನ್ನ ಐತಿ ರಜಾಂಗ ಹುಡುಗನ್ಲೇ ಅಂದ.
ಹ್ಮ್
ಆಯ್ತು ರಜಾಂಗಳ ಹುಡುಗ ಕತ್ತಿಲ್ದ, ಹುಡುಗ ಕತ್ತಿಂದ ಮೂರು ತಿಂಗಳ ಹೊಟ್ಟಿಲಾಗಿ ಹೊಟ್ಟೆ ಹೋತು.
ಹ್ಮ್ ಓಹೋ.
ಯಪ್ಪ ಮೂರು ತಿಂಗಳು ಹಿಂಗಾಗಿತ್ತು ಹೊಟ್ಟೆ ಹೋತು. ಹೋಲಿ ಹುಡುಗನಂದ.
ಹ್ಮ್
ಹುಡುಗನಂದಿಂದ ಅವ್ರಿಗೇನು ಪ್ರಾಯಶ್ಚಿತ್ತ ಆಗಿಬಿಡ್ತಂದ್ರೆ ಅವ್ರಿಬ್ರು ಗಂಡ ಹೆಂಡ್ತಿ ಎಷ್ಟು ಶುದ್ಧ ಮನೆಯಾರ ಅಷ್ಟು ಶುದ್ಧ ಅಷ್ಟು ಹತ್ರನ ಎಡೆ ತಕೊಂಡು ನಿಂತು ಬಿಡೋದು ರಾತ್ರಿ.
ಹ್ಮ್ ಹ್ಮ್ ನಾಗಪ್ಪ. ಹ್ಮ್ ಹ್ಮ್ ಅಜ್ಜನ ನಾ ಹ್ಮ್ ಹ್ಮ್ ಹ್ಮ್
ನಾಗಪ್ಪ ಇವನ ಅದನ್ನ ಆದನ ಆಟ್ ನಿಂತು ಬಿಡವ ಅಂದ. ಯಪ್ಪ ನಾವು ಅಲ್ರಿ ಎಂಟು ದಿನ ಆದಿಂದ ಯಪ್ಪ ನಾವು ಅಲ್ರಿ ಮಕ್ಕಳು ಹ್ಞೂ
ನೋಡ್ರಿ, ಸೇವಾ ಮಾಡಕಂತ ಬಂದು ಅವರು ಅವ್ರನ್ನ ರಕ್ಷಣೆ ಮಾಡತಕ್ಕಂತಹ ಒಂದು ಸೌಭಾಗ್ಯ ಎಲ್ಲರೂ ಸಿಗಂಗಿಲ್ಲ.
ಹ್ಞೂ ಹ್ಞೂ ಅಂದು ಯಾಕ್ಲೆ ಏನು ಹೇಳ, ಯಾಕ್ಲೆ ಏನು ಹೇಳ, ಯಪ್ಪ ಹಿಂಗಾಗೈತೆ ಬ್ಯಾಡ ಅಂತ ಹೇಳ್ತೀನಿ ಹೋಗಂದ್ರೆ ಕಲಾಸ್.
ಹ್ಮ್ ಹ್ಮ್ ಹ್ಮ್
ಆ ಹೊಳ್ಳಿ ಮತ್ತೆ ಅವ್ರು ಕರ್ಕೊಂಡು ಬಂದ.
ಓಹೋ.
ಅವ ಶ್ರೀ ಗುರಪ್ಪ
ಹ್ಮ್ ಹ್ಮ್
ಅವಂದು ನಲ್ವತ್ತೈದು ಡೇಟು, ನಲ್ವತ್ತ್ಮೂರು ನನ್ನ ನಲ್ವತ್ತೈದು ರೀ.
ಹೌದು, ಅಜ್ಜರ್ದು.
ಅಜ್ಜಾರ ಎರಡು ವರ್ಷ ಹಿರಿಯರು.
ನೀವು ಶ್ರೀ ಗುರುಪಜ್ಜನವರ ಪರಮ ಶಿಷ್ಯ.
ಹಾಂ ನಲ್ವತ್ತ ಐದು ರೀ, ನಲ್ವತ್ತೈದು ನಲ್ವತ್ತ್ಮೂರು ನಾ ಹಾಂ ಹಾಂ ಜಂಕ್ಷನ್
ನಿಮ್ದು ಎಷ್ಟು ಡೇಟ್ ಆಫ್ ಬರ್ತ್? ಹತ್ತೊಂಬತ್ತು ನೂರ ನಲವತ್ತೈದು. ಅಜ್ಜರ್ದ ಹತ್ತೊಂಬತ್ತು ನೂರ ನಲವತ್ಮೂರೊಳಗ ಜನ್ಸ್ಯಾರ್ರಿ. ಹಾಂ ಹಾಂ.
ಅಂದ್ರೆ ಹಂಗೆ ನಡೀತ್ರಿ. ಇಲ್ಲೇ ಎಂಟನೇ ಮಠ ಇಲ್ಲಿ ಕಲ್ತ್ರ.
ಹ್ಮ್ ಯಾರು ಕಲ್ತ್ರಿ?
ಶ್ರೀ ಗುರಪ್ಪ ಇಲ್ಲೇ ಹುಟ್ಟಿದ್ದ.
ಶ್ರೀಗುರುಪಜ್ಜರು ಇಲ್ಲೇ ಹುಟ್ಟ್ಯಾರ, ಇಲ್ಲೇ ಕಲ್ತಾರ ಸಾಲಿ.
ಹ್ಞೂ ಹಾಂ ಕಲಿತು ಮುಂದೆ ಮುಂಬೈಗೆ ಹೋದ್ರ ಗುರ್ಸಿದ್ದ, ಮುಂಬೈಗೆ ಹೋದ್ರು.
ಹ್ಮ್ ಹ್ಮ್ ಅಜ್ಜರ ಮುಂಬೈಗೆ ಹೋದ್ರ, ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕಾಗಿ ಮುಂಬೈಗೆ ಹೋದ್ರು.
ಹ್ಞೂ ಅವ್ರ ಮಾವಾರಿದ್ರಲ್ಲ ಗುರ್ಸಿದ್ದನಾರ, ಅಲ್ಲೇ ಇದ್ದವ.
ಹ್ಮ್ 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 ನೀವು ಅಜ್ಜರ್ ಹೆಂಗೆ ಗೆಳ್ತಾನೇನ್ರಿ ಅಥವಾ ನೀವು ಭಕ್ತರು?
ನಾವು ಭಕ್ತರ ಮಠಕ್ಕ, ಮತ್ತು ನಾವು ಸಾಲಿಗೆ ಹೋಗೋರ ಅಲ್ಲಿ ಹೊಳೆಯ ಜಳಕ ಮಾಡೋ ನಾನು ನೆಗ್ ನೆಗ್ಗಿ ಹೋಗವ.
ಹಾ. ಹ್ಮ್ ಹಾ.
ನಾನು ಅವ ಬಂದು ಅಂದ ಕೂಡಲೇ ಕೊಳ್ಳ ಅಂಗಿ ಸೊನ್ನ ಬಗಲಾಡ್ಕೊಂಡು ಓಡಿ ಬಂದ್ಬಿಡವ.
ಇವ್ರು ಎದ್ದಿರ್ ನಾನು ನೇರ ಹೋಗಿತ್ರ ಬಾಯಿಂದ.
ಹಾಂ ಹೋಗ್ಲಿ ಮಗನ, ನಾ ಸುಮ್ಮ ಸಿಕ್ಕಾಗ ನಾ ಸಿಗುದಿಲ್ಲ ಅಂತ ಓಡಿ ಬಂದ್ಬಿಡವ.
ಹಾ ಹಾ ಹಾ.
ಹಿಂಗೆ ಮಾಡ್ಕೊಂತ ಬಂದೀವ್ರಿ.
ಭಾಳ ಹಂಗಾರ ಒಂದು ಬಾಲ್ಯದ ಅನುಭವ ನೆನ್ಸ್ಕೊಂಡ್ರೆ ಖುಷಿ ಆಗತ್ತಲ್ರಿ, ಭಾಳ ಖುಷಿ ಆಗತ್ತೆ, ಆನಂದ ಆಗತ್ತ ನೋಡ್ರಿ.
ಹಾಂ ಹಾಂ ಅಂದ ಅವ ನಮ್ಮ ಅಪ್ಪಗೆ ಏನಂದನ, ಹಾಂ ಹ್ಞೂ ಹ್ಞೂ ನಮ್ಮ ಅಪ್ಪಗ ಏ ಹನುಮಂತ ದಾಟ್ಸೋಳ ಮಗವ ಅಂದಂತ.
ಈಗೆಲ್ಲ ಎತ್ತಿಗೋರು ಇಲ್ಲ, ಕರ್ಕೊಂಡ್ ಹೋಗೋರು ಇಲ್ಲ, ಯಾರು ಇಲ್ಲ. ಹಾ ಹಾ. ಹ್ಮ್
ಅದು ಸಾಲಾಗ ಶಾನೆ ಇದೇನಿ, ಯಾರನ್ನು ಬೇಕು ಅವ್ರನ್ನ ನಾನು ಕ್ವಶನ್ ಹೇಳಿದ್ರೆ ಮತ್ತೆ ಅವ್ರ ಮೂಗು ಹಿಡಿದು ಕಪಾಳಕ್ಕೆ ಬಡಿಸ್ತದ ಮಾತಾಡ್ ಬಡಿಸ್ತಾನ, ಇಟ್ಟು ಶಾನೆ ಅದ ದಾಟ್ಸೋಳ ಮಗ ಅಂದಂತ ಬಿಡಿಸ್ಬಿಟ್ಟು ನಮ್ಮಪ್ಪ.
ಹ್ಮ್ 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 ನೀವು ಎಲ್ಲಿ ತನಕ ಸಾಲಿ ಕಲ್ತೀರಿ ಸರ್?
ನಮ್ಮ ಉದ್ಗಾರ್ತನ ಹೆಚ್ಚಾಗಿಬಿಟ್ರಿ. ಏ ನಾವು ಒಂದೇ ತ ಆಟ ರೀ ಹೋಗೇನಿ ಬಿಡ್ಸ್ಯಾನ ನಮ್ಮಪ್ಪ.
ಒಂದನೇ ಅಷ್ಟೇ ಕಲ್ತೀರಿ. ಹಾಂ ಹಾಂ. ಅವ್ರು ಏನ್ ಮಾಡಿದ್ರು, ಶ್ರೀ ಗುರುರಾಜನವರು ಮುಂಬೈ ಸಾಲಿ ಕಲಿಯಕ್ಕೆ ಹೋದ್ರು.
ಇಲ್ಲಿ ನಾ ಎಂಟನೇ ತ ಕಲ್ತು ಮುಂಬೈಗೆ ಹೋದ.
ಓ.
ಅಲ್ಲಿ ಮುಂಬೈದಾಗ ಕಲ್ತ ಅವ್ರ ಮಾವನ ಹತ್ರ.
ಹ್ಮ್ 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 ಹ್ಮ್
ಆ ಬಸ್ ಹತ್ತು ಮುಂದೆ ಕೈಯನ್ನು ವಾಚ್ ಹೋಗ್ಬಿಟ್ಟತ್, ಹೊಡೆದು ಬಿಟ್ಟಾರ.
ಯಾರ್ದ್ರಿ? ಅಜ್ಜಾರ್ದ, ಶ್ರೀ ಗುರು ಅಜ್ಜಾರ್ದ.
ಆಚಾರ್ದ ಆಚಾರ್ದ
ಇವ್ರು ಸಾಲಿ ಕಲಿಯಕ್ಕೆ ಹೊಂಟು ಸಂದರ್ಭದೊಳಗೆ ಬಸ್ನೇ ಹೊಡೆದಾರ.
ಹಾಂ ಬಸ್ ಹತ್ತಕ್ಕೆ ಹೋಗ್ಯಾನ ಹೋಗ್ಬಿಟ್ಟತಿ.
ಹ್ಮ್
ಇವನೈತು ವಾಚ ಹೊಡೆದ್ರು ಬಿಡ ಅಂತೇಳಿ ಬಸ್ ಸ್ಟ್ಯಾಂಡ್ನಾಗ ಕುಂತಾನ ಚಿಂತೆ.
ಹ್ಮ್
ಆ ದೇವದಾಸರು ಅಲ್ಲಿ ನಮ್ಮ ಮಂದಿ ಭಾಳ ಅಲ್ಲ ಅಲ್ಲೇ
ಹೌದು, ಭಾಳ ಭಾಳ ರೀ ಮುಂಬೈದಾಗ.
ಮುಂಬೈದಾಗ.
ಹ್ಮ್
ಇವ್ರು ಕುಂತಾರ ಆಯ್ತು ಬಂದು ನಮಸ್ಕಾರ ಮಾಡಿ ನಮ್ಮ ಅಪ್ಪ ಬಂದಾರ ನಮಸ್ಕಾರ ಮಾಡಿ ನಮಸ್ಕಾರ.
ಹ್ಮ್
ಯಾಕೆ ಯಪ್ಪ ಚಿಂತೆ ಏನು ಬಿಡವ ಏನು ಕೇಳಿ ಯಪ್ಪ ಏನು ಹೇಳ್ರದು ಏನವ ಕೇಳ್ಯಾರ ಏನು ಹೇಳ್ರಿ ಯಪ್ಪ ಏನಿದೆ ನನ್ನ ವಾಚ ಹೋಗೈತವ ಹೊಡೆದಾರಿ.
ಹ್ಮ್ ಹ್ಮ್ ಹ್ಮ್
ಕಾಜಿ ಮಠ ವಾಚಿನ ಅಂಗಡಿ ಹೋಗಿ ನಿಮ್ದು ಎಂಥ ನಂಬರ್ ಇತ್ತು ಎಂಥದಿತ್ತು ಅಂಥದ ತಗೋರಿ ಅಂದ್ಲಾಕೆ ಆ ಹೆಣ್ಮಗಳು.
ಯಾರು ಅಂದಾರ? ಯಾರೇ ಅವ್ರ ಹೆಣ್ಮಗಳಂದ್ರ ಅವ್ರು ಯಾರ್ರಿ?
ಆಗ ದೇವದಾಸಿ ಇಲ್ಲಿಂದ ಹಾಂ ದೇವದಾಸಿ ಹಾಂ ಹಾಂ
ದೇವದಾಸಿ. ಅಲ್ಲಿರ್ತಕ್ಕಂಥ ದೇವದಾಸಿ ಶ್ರೀ ಗುರುರಾಜನವ್ರಿಗೆ ಹೋಗಿ ಅವ್ರ ಇವ್ರು ಹೋಗಿ ಹೇಳಿದಾಗ ಅವರೆಲ್ಲ ತಗೋರಿ ಹಿಂಗ್ ಮಾಡಿ ಕೊಡಿಸ್ತಾರೆ, ಪ್ರೀತಿಯಿಂದ ಕೊಡಿಸಿದ್ರು.
ಹಾಂ ಹ್ಞೂ ಪ್ರೀತಿಯಿಂದ ತಗೋ ಅಂತ ವಾಸ ಕೊಡಬೇಕಲ್ಲ, ಕೊಡ್ಸಿಲ್ಲ.
ಓ
ಆಕೆ ಕಟ್ಕೊಂಡ ಮುಂದೆ ಬಂದ ಯಪ್ಪ ಇದು ವಾಚ ಬದ್ಲಿಕ್ಕಂತಲ್ಲ, ಹೌದಲ್ಲ ಮಗನ ಕೊಡ್ತಾ ಹಿಡ್ದಾನೆ.
ಹ್ಮ್
ನಂದು ಹಿಂಗೆ ಹಿಂಗಾಗಿತ್ಲೆ ಹೋಗಿತ್ತು, ಅಲ್ಲಿ ಒಬ್ಬ ಕೊಡ್ಸಿದ್ಲೆ ದೇವದಾಸಿ ಬಂದು ನಮ್ಮ ಶಿಷ್ಯಳ ಕೊಡ್ಸಿದ್ರು ಅಂದ್ರೆ ಅವ್ರು.
ಹಾ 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 ಇಲ್ಲಿ ಅಲ್ಲಿ ರಿಟರ್ನ್ ಊರಿಗೆ ಬಂದಾಗ ಅಂದ್ರೇನ್ರಿ?
ಅವ್ನು ಹ್ಞೂ ಊರಿಗೆ ಬಂದಾಗ ನಾನು ಅಂದೆ.
ಊರಿಗೆ ಬಂದ ಯಾರಂದ್ರು? ನೀವಂದ್ರಿ ಅವ್ರಿಗೆ ಶ್ರೀ ಗುರುರಾಜ.
ಹ್ಞೂ ಆಚಾರ್ಯ ವಾಚ್ ಬದ್ಲಿ ಐತಲ್ಲಪ್ಪ ಅಂಥದ್ದೈತೆ ಖರೆ, ವಾಚ್ ಬದ್ಲಿ ಐತಲ್ಲಪ್ಪ ಅಂದ.
ಹಾ ಹಾ
ಹೌದಲ್ಲ ಮಗನ ಬರ್ತಾ ಹಿಡ್ದನು, ಹಿಂಗೆ ಹಿಂಗಾಗಿತ್ತು ಹಿಂಗಾಗೈತಿ ಅಂತ ಹೇಳ್ದ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಊರಾಗ ಈ ಊರಾಗ ತೋಟ್ರ ಗದ್ಗೆಪ್ಪ ಅಂತೇಳಿ ಒಬ್ಬನ ಮಗ ಹಡ್ದಿದ್ದ, ಅವನು ಒಬ್ಬನ ಗದ್ಗೆಪ್ಪ ಪಂಚಮಶಾಲರ ಮಂದಿಗೆ ಲೀಡರ್ ಅವ.
ಹ್ಮ್ ತೋಟ್ರ ಗದ್ಗೆಪ್ಪ. ಹ್ಮ್ ಲೀಡರ್.
ಹ್ಞೂ ಹಿರಿಯ.
ಹ್ಞೂ
ಇದ ಈಗೇನು ಇಲ್ಲಿ ಮುಂದೆ ಮಠದಿಂದ ಐತಲ್ರಿ ಸ್ಮಶಾನ, ಅಲ್ಲಿ ಒಬ್ಬ ಈ ಧೂಳಪ್ಪ ಮರ ಮಂದಿ ಅವನ್ನ ಮಣ್ಣು ಮಾಡಕತ್ತಿದ್ರು.
ಹ್ಮ್ ಹ್ಞೂ ಹ್ಮ್ ಅಲ್ಲ.
ಹಾಂ ಮುಂಜಾನೆ ಎಂಟಕ್ಕೆ.
ಹ್ಮ್
ಮತ್ತು ಅವು ಪಂಚಮಶಾಲರ ಲೀಡರ್ ರೊಕ್ಕ ದಾನ ಮಾಡೋ ಹಿಂಗೆ ಸೂರು ಮಾಡಿಬಿಟ್ಟ ಅವ್ನು ಹಿಡ್ದು.
ಹ್ಮ್
ಈ ಗದ್ಗೆ ಇಲ್ಲಿ ಕಟ್ಟಿ ಮೇಲೆ ನಿಂತಿದ್ರೆ ಮೇನ್ ಕಟ್ಟಿ ಮ್ಯಾಗ ಇಟ್ಟು ನಿಂತಾನ, ಇವನು ನಿಂತಾನಲ್ಲ ಸರಿ ಊರಪ್ಪ ಅದನ್ನು ನಿಂತ ಆ ಸೂರು ಮಾಡಿದ್ ನೋಡಿ ನೋಡಿಂದಲ್ಲ, ಏ ನಿಮ್ಮ ಅವನು ತೋಟಗೆನ್ನ ಹಾಡ ಅಲ್ಲಿ ಹೆಂಗೆ ಸೂರು ಮಾಡಿ ಮಗನ ನಿಂದು ಹಂಗೆ ಸೂರು ಯಾಕತ್ತಂದು ಗಸ್ ಮಾಡಿದಾಗ ಬಂದ.
ಹ್ಮ್ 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 ಹ್ಮ್
ಇಪ್ಪತ್ನಾಲ್ಕು ತಾಸಿನೊಳಗೆ ಆಗ್ಬಿಡ್ತು ಆಟ ಆತವ.
ಅವ್ರಿಗೆ ಹಾರ್ಟ್ ಆತು.
ಅದ ಒಂದು ಗಂಡು ಹರಿದಿದ್ದವ, ಈಗ ಅವನ ಹೊಟ್ಟೆಲೆ ಮೂರು ಮಂದಿ ಮಕ್ಳು ಅದಾರ. ಇಂಥ ಪವಾಡ ಇಲ್ಲಿ ಭಾಳ ಆಗ್ಯಾವ್ರಿ.
ಹ್ಮ್ ಹ್ಮ್
ಅವನ ಪವಾಡ ಲಘು ಮುಗೋದಲ್ಲ.
ಹ್ಮ್ ಹಂಗಾರೆ ಈಗ ನಮ್ಗೆ ಲಿಂಗಬಸಪ್ಪಜ್ಜನವರ ಕುರಿತ್ರ ಸರ, ಆ ಈಗ ಇವ್ರು ಏನ್ ಪವಾಡ ಮಾಡಿದ್ರ ಸರ?
ಯಾರೇ ಇವ್ರ ಪವಾಡ ಮತ್ತು ಅವನ ದೇಶ ಸಂಚಾರಿ ಮಾಡೋ ಹುಲಿ ಮ್ಯಾಗ ಹತ್ತಿ ನಾಗರ ಅವನು ಚಡ ಮಾಡ್ಕೊಂಡು ಅಡ್ಡಾಡೋ ಗಾಡಿ ನಡ್ಸ್ಯಾರಲ್ಲ, ಮತ್ತು ಅದ ಪವಾಡ ಒಂದು.
ಈಗ ಲಿಂಗಬಸವೇಶ್ವರ ಅಜ್ಜನವರು? ಹ್ಮ್ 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 ಗಾಡಿ ಹೆಂಗ್ ನಡೆಸಿದ್ರ ಸರ್ ಅವರು?
ಮತ್ತೆ ಇವ ಹುಲಿ ಎತ್ಕೊಂಡು ಬಂದ, ಇವನು ಬೆಟ್ಟಿಗೆ ಬಂದಾರ ಅವರು ಬೆಟ್ಟಿ.
ಅವ್ರು ಎದಕ್ ಬಂದಿದ್ರ ಸರ್ ಹುಲಿ ಅಜ್ಜರು? ಇವ್ರ ಅಜ್ಜರ್ನ ಭೇಟಿ ಮಾಡಾಕಂತಂದ್ರ
ನಾನು ಅಲ್ಲಿಂದ ಇಲ್ಲಿವರೆಗೆ ನೋಡಾಕತ್ತೀನಿ, ಭೂಮಿ ಹೆಪ್ಪಾದಾಗಿಂದ ಇದ್ದಾವ ಅವ ಚಾಂಗದೇವ ಅಂದ್ರ.
ಅಂದ್ರ ಭೂಮಿ ಯಾವಾಗ ಉದಯಿಸಿದೆಯೋ ಯಾವಾಗ ಆಗಿದೆಯೋ ಅವಾಗಿಂದ ಅವರು ಚಾಂಗದೇವ ಈ ಭೂಮಂಡಲದೊಳಗ ಅದಾರ್ರಿ.
ಹಾಂ ಅದಾರ
ಓಹೋ.
ಅಂದ್ರೆ ಇಲ್ಲಿರ್ತಕ್ಕಂಥ ಭಕ್ತರು ಹೋಗಿ ಅವನಿಗೆ ಅವ್ರಿಗೆ ಸನ್ನಿವೇಶ ಕೊಟ್ಟಿದ್ದಾರೆ, ಇಂಥ ಅಜ್ಜಾರ್ ಬಂದಾರ ಅಂತ ಹೇಳಿದ್ರೆ.
ಇಲ್ಲ, ಯಾರು ಕೊಟ್ಟಿಲ್ಲ. ಅವ ಏನು ಮಾಡ್ಯಾನ ತಿಳ್ಕೊಂಡು ನಾನು ಅಲ್ಲಿಂದ ಇಲ್ಲಿವರೆಗೆ ನೋಡಿದ್ರೆ ಅಂಥವ್ರು ಯಾರೂ ಭೇಟಿಯಾಗಿಲ್ಲ, ಇಂಥವು ಈಗ ಯಾವದನ್ನ ನೋಡಾಕಂತ ಬಂದವ ಹುಲಿ ಎತ್ಕೊಂಡು ನಾಗರಾವನ್ ಚಡ ಮಾಡ್ಕೊಂಡು.
ಹ್ಮ್ ಓಹೋ. ಹ್ಮ್ ಹ್ಮ್ ಹ್ಮ್
ಇವ್ರು ದನಕ ಹುಡ್ರು ಏನು ಮಾಡಿದ್ರು, ಹಿಂಗೆ ಹುಲಿ ಎತ್ಕೊಂಡು ನಾಗರಾವನ್ ಚಡ ಮಾಡ್ಕೊಂಡು ನಿಮ್ಗೆ ಭೇಟಿಗೆ ಬಂದಾರ್ರಿ ಅಂತ.
ಹ್ಮ್
ಅವಾಗ ಐತಪ್ಪ ತಂದ ನಾನು ಹೇಳಿದ ನೋಡಿ.
ಹ್ಮ್ ಹ್ಮ್
ಅದೇನು ಕಟ್ಟೆ ಗತ್ತೆ ಮಾಡಿದ್ರೆ ಅದ್ರ ಮ್ಯಾಗ ಕಂಬಳಿಗೆ ಮಾಡಿ ನಡಿಯಪ್ಪ ಬಸವ ಗಾಡಿ ಹೋಗ್ಬಿಡತ್ತೆ. ಹುಲಿ ಜಿಗಿದು ಸತ್ತಂಗೆ ಹಾಕ್ಯಾನವ.
ಹ್ಮ್ ಹಂಗಾರ ಇಲ್ಲಿ ಲಿಂಗಬಸವೇಶ್ವರ ಅಜ್ಜನವರು ಮತ್ತು ಚಾಂಗದೇವ ಅಜ್ಜನವರು ಎಲ್ಲಿ ಭೇಟಿ ಕೊಟ್ಟಿದ್ರು, ಎಲ್ಲಿ ಭೇಟಿ ಆಗಿದ್ರು, ಎಲ್ಲಿ ಸಂಧಿಸಿದ್ರು?
ಇಲ್ಲಿಗೆ ಬಂದಾನ ಅವ್ರ ಭೇಟಿ ಇಲ್ಲಿಗೆ ಬಂದಾನವ.
ಇಲ್ಲಿಗೆ ಬಂದಾರ. ಇವರು ಮೊದ್ಲೇ ಇಲ್ಲೇ ಇದ್ರು, ಅವರು ಇವರು ಭೇಟಿ ಅಂತ ಬಂದಿದ್ದಾರೆ.
ಏ ಬಂದಿದ್ದ ಅಂದಾಗ ಮತ್ತು ಇವ್ರು ದನಕ ಬಂದು ಹೇಳಿದ್ರ ಹುಡುಗರು, ಮತ್ತು ನನಗೆ ಅವಾಗ ಐತಪ್ಪ ತಂದ ನಾನು ನಯಾದ್ರ ಮ್ಯಾಗ ಹೋಗ್ಲಪ್ಪ, ಆ ಕಂಬಳಿ ಗತ್ತಿಗೆ ಮಾಡಿ ಆ ಗಾಡಿ ಮ್ಯಾಗ ಹಾಕಿ ನಡಿಯಪ್ಪ ಬಸವಣ್ಣ ಗಾಡಿ ಹೋಗ್ಬಿಟ್ಟತಿ.
ಹಾ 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 ಹ್ಮ್ ಹ್ಮ್
ಇದು ನಿರ್ಜೀವಿ ವಸ್ತು ಹೋಗೈತಿ, ಅವು ಜೀವಂತ ವಸ್ತು ಎತ್ತು ಹತ್ಕೊಂಬಂದ ನಾವ ಹುಲಿ ಜಿಗದ್ ಸಾಷ್ಟಾಂಗ ಹಾಕ್ಯಾನ.
ಹ್ಮ್ ಹ್ಮ್ ಹ್ಮ್. ಮತ್ತು ಅದರ ಕೆಲವೊಂದಿಷ್ಟು ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಐತಂತ, ಕಾರ್ಯಕ್ರಮ ಸಂದರ್ಭದೊಳಗೆ ನಾವು ಊಟ ಮಾಡ್ತಿರೋ ಸಂದರ್ಭ ತುಪ್ಪ ಏನೋ ಖಾಲಿ ಐತಂತ ತುಪ್ಪ ತೊಗೊಂಬಂದು.
ಅದು ಅಲ್ಲಿ ಮೆಣಸಿಗೆ ಮಾಡಿದಾಗ ಆಗೈತೆ ಅದು.
ಹ್ಮ್. ಅಲ್ಲೇ ಐತೇನ್ರಿ?
ಅಲ್ಲಿಗೆ ಇದು ಒಂದ
ಇಲ್ಲಿ ಆಗಿದ್ದಿದ್ದು ಒಂದೇ, ಏ, ನಿರ್ಜೀವ ಇರ್ತಕ್ಕಂಥ ಗೋಡೆ ನಡೆಸಿದ್ದು ಒಂದೇ ಇಲ್ಲಿದು.
ಒಂದ
ಉಳಿದಿದ್ದೆಲ್ಲ ಪವಾಡಗಳು ಮೆಣಸೊಳಗೆ ಆಗ್ಯಾವ್ರಿ.
ಮೆಣ್ ಉಳ್ದದ ಪವಾಡ ಅನ್ನಕೇನು ಅದ ಒಂದ.
ಹಾಂ ಹಾಂ ಹಾಂ.
ಈಗೇನು ಮಾದ್ರ ಮಂದಿ ನಮ್ಮ ಮಂದಿ ಕೂಡ್ಸಿ ಊಟ ಮಾಡ್ತೇನೆ ಅಂದಿಲ್ಲ, ಅದು ಮೆಣ್ಸಿಗೆ ಹಾಕಿದ್ರಲ್ಲ, ಅವ ಏನು ಮಾದ್ರ ಅವ ಮನ್ಸು ಮಾಡ್ಯಾನ, ಇವ್ನು ಇಷ್ಟು ತಕೊಂಡ ಅನ್ನ ಚಲೋ ಆತು, ಇದ್ರಾಗ ಸೊಕ್ಕುಳು ಪಲ್ಯ ಆಗಿಬಿಟ್ರೆ ಬರೋಬ್ಬರ ಆಗ್ತದ, ಅದು ಆಗೇ ಬಿಟ್ಟತ್ತ ಅವಂಗ.
ಹ್ಮ್ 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 ಹ್ಮ್
ನೀವು ಉಣ್ಣು ಹೋಗಿ ಮಗನ ಇದ ಕಡೆಯದ್ದು ಅಂದಾರ ಅವ್ರು.
ಹ್ಮ್ ಹ್ಮ್
ನೀವು ಉಣ್ಣೋದು ಇದ ಕಡೆಯದ್ದ, ಹೊಳ್ಳಿ ಉಣ್ಣೋದಿಲ್ಲ ಅಂದಾರ.
ಹ್ಮ್ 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 ಹ್ಮ್
ಅದಕ್ಕೆ ಮಾದ್ರ ಮಂದಿ ನಮ್ಮ ಮಂದಿ ಕೂಡ್ಸಿ ಊಟ ಮಾಡಿಸ್ತೀನಿ ಅಂದ ಬಗ್ಗೆ ಮೆಣ್ಸಿನ್ಕಾಯಿ ಆಗೈತ್ರಿ ಅದು ಜಾತ್ರೆ.
ಹ್ಮ್. ಹೋ ಹೋ ಹೋ.
ಅಲ್ಲಿಂದ ಮಲ್ಲಾಡ ಮಲ್ದಕ್ಕೆ ತಿರುಗಿ ಪಟ್ಟಿ ತೊಗೊಂಬಂದ್ರು, ಅಲ್ಲಿಂದ ಧೂಳ್ಪದಾಗ ಎಡಿ ತೊಗೊಂಬಂದು ಧೂಳ್ಪದಕ್ಕೆ ನೀರು ಹೋದಾಗ ಎಲ್ಲ ಕೆಲಸ
ಹ್ಮ್. ಈಗ ನಮ್ಮೂರು ದ್ಯಾಮವ್ವ ಇದಾಳಲ್ರಿ ಮೆಣಸಿ ಒಳಗೆ, ಆ ದ್ಯಾಮವ್ವನು ಕೂಡ ಸುಳ್ದಕ್ಕೆ ಅಂತ ಅಂತಾರಲ್ರಿ.
ಹ್ಞೂ ಹ್ಞೂ ಅಂದ್ರೆ ಅಲ್ಲಿ ಬಣ್ಣ ಮಾಡುವಾಗ ಬದಲಾಗ್ಬಿಟ್ಟಾರ ಅವ್ರು.
ಹ್ಮ್. ಹೋ ಹೋ ಹೋ.
ಆಕಿ ಸುಳ್ಳು ದ್ಯಾಮವನ್ನ ಒತ್ತಟ ಮರಿಗಿಟ್ಟಾರ, ಭಾಳ ಉಗ್ರ ಮೂರ್ತಿ ಅದು.
ಹ್ಮ್. ಹೌದು ಹೌದು. ಈಗ ನನ್ಗೆ ತಿಳಿದ ಮಟ್ಟಿಗೆ ಅಜ್ಜರ, ಈಗ ಈ ಲಿಂಗಬಸವೇಶ್ವರ ಅಜ್ಜನವರು ಮತ್ತು ದ್ಯಾಮಮ್ಮ ದೇವಿ ಇಬ್ಬರು ಸುಳ್ದಾರ ಅಂತ, ಅವರು ಮೆಣಸಿಗೆ ಬಂದು ನೆಲೆಸ್ಯಾರಂತ.
ಹ್ಞೂ ಹ್ಞೂ
ಇಲ್ಲಿ ಅವ್ರನ್ನ ಸರಿಯಾಗಿ ಏನ ಆ, ಇಲ್ಲಿಯ ಭಕ್ತರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ, ಪೂಜೆ ಪುನಸ್ಕಾರ ಮಾಡಲಿಲ್ಲ ಅಂತ ಹೇಳ್ತಾರೆ. ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇಲ್ರಿ ಇಲ್ರಿ, ಅವರು ಬಣ್ಣ ಮಾಡುವಾಗ ಬದ್ಲಾಗ್ಯಾರ.
ಹ್ಮ್. ಬಣ್ಣ ಮಾಡುವತ್ನೆ ಬದ್ಲಾಗ್ಯಾರ.
ಬದ್ಲ ಈಗ ಲಕ್ಕವ್ವ ನಮ್ಮ ಊರಿಗೆ ಬಂದೈತಿ, ಆ ಹೆಣ್ಣು ದೇವ್ರದು ಲಕ್ಕವ್ವ, ಹೆಣ್ಣು ದೇವ್ರು.
ಲಕ್ಕವ್ ಅಂದ್ರೆ ಯಾರ್ರಿ? ಲಕ್ಕವ್ ಅಂದ್ರೆ ಒಂದು ಹೆಣ್ಣು ದೇವ್ರು. ಹಾ ಹಾ.
ಆಕಿನ ದ್ಯಾಮವ್ವನ ಮಾಡಿ ತಂದೆ ಹಾಂ, ನಮ್ಮ ಸುಳ್ಳು ದ್ಯಾಮವ್ವ ಏನೈತಲ್ಲ ಮರಿಗಿಟ್ಟಾರ, ಆಕೆ ಉಗ್ರ ಮೂರ್ತಿ.
ಓಹೋ, ಹಿಂಗಾಗಿದೇನ್ರಿ? ಹ್ಮ್ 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 ಹ್ಮ್.
ಮೆಣಸಿಗೆ ದ್ಯಾಮವ್ವನ ಇದ್ರ ಇಟ್ಟಾರ.
ಹೋ.
ಹೌದು, ನೀವು ಹೋಗಿ ನೋಡ್ರಿ.
ಹಾಂ ರೀ.
ಹಾಂ ಹಾಂ, ಹಿಂಗೈತ್ರಿ.
ಭಾಳ. ಹಾಂ ಹಾಂ.
ಅದಕ್ಕೆ
ಮತ್ತು ಅಜ್ಜನವರ ಪವಾಡ ಏನು ಮಾಡ್ಯಾರ ನಿಮ್ಗೆ ಹೆಂಗೆ ಅನ್ಸೈತಿ? ಮತ್ತು ಬೇರೆ ಬೇರೆ ಭಕ್ತರು ಬಂದು ಕೇಳಿದಾಗ ಹೇಳಿದಾಗ ನಿಮ್ಗೆ ಹೆಂಗೆ ಅನ್ಸುತ್ತೆ? ಒಂಥರ ರೋಮಾಂಚನ ಆಗುತ್ತೋ ಏನು ಖುಷಿ ಅನ್ಸುತ್ತೋ?
ಅದು ಈಗ ನಾವು ಈ ಮಠಕ್ಕೆ ಬರ್ತೇವ್ರಿ, ಎಲ್ಲರೂ ಬರ್ತಾರ.
ಹ್ಮ್ ಹ್ಮ್
ಅವ್ರಿಗೆ ಏನು ಬೇಕೋ ಅವ್ರು ಅವ್ರ ಚಂದದಿಂದ ನಡ್ಕೊಂಡು ಅಂತಂದ್ರೆ
ಹ್ಮ್.
ಅವ್ರಿಗೆ ಆಕತಿ.
ಎಲ್ಲ.
ಈಗ ನನಗಾದ ಹಕ್ಕಿಕತನ ಹೇಳ್ತೇನೆ ನಿಮ್ಗೆ.
ಹಾಂ, ನಿಮಗೆ ಏನಾಗೈತೆ ಹೇಳ್ರಿ ಸರ್ ಹಂಗಾರೆ?
ನಾವು ಮನೆಗಿದ್ವು ಪತ್ಕ ಮನೆ ಹಿಂಗೆ ನನ್ನ ನನ್ನ
ಆಗಿರ್ತಕ್ಕಂಥ ಅನುಭವ.
ಹಾಂ ಅನುಭವ. ಅದು ಏನಾಗ್ಬಿಡ್ತು, ಒಳಗೆ ನಂದಾದೇವಿ ಇಲ್ಲೊಂದು ದೀಪ ಇಲ್ಲೊಂದು ದೀಪ, ಇದು ಬಾಂಕಿತ್ರಿ ಬಾಂಕಿತ್ತಿದ್ದು ಮೂರು ದೀಪ ಅದು.
ಹ್ಮ್. ಇದೆಲ್ಲ ಬಂಕಿತ್ರಿ. ಹ್ಮ್ ಹ್ಮ್
ಮೂರು ದೀಪದಾಗ ಈ ಬಾಗಿಲ ಮೇಲೆ ದೀಪ ಹೋಗಿಬಿಡ್ತು. ನನಗಿನ್ನೂ ನಿದ್ದೆ ಹತ್ತಿಲ್ಲ.
ಹ್ಮ್ ಹ್ಮ್.
ಅಂದ ಏನಪ್ಪ ಅಂದ, ನನಗೇನು ಸೂಚನೆ ತೋರಿಸ್ನಪ್ಪ ಅಂದ. ಎದ್ದು ಕೈ ಮುಗಿದೆ ಆಚೆ ಮನ್ಯಾಗ ಅಲ್ಲೇ ಕುಂತ್ಕೊಂಡ ಕೈ ಮುಗಿದೆ.
ಅಜ್ಜಗ್ರಿ ಅಲ್ಲೇ ಮನೆಗಿದ್ದಾಗ? ಹಾ.
ಕೈ ಮುಗಿದ್ರೆ ನಾನು ಹಿಂತ ಹೊಟ್ಲಿದ್ನಲ್ಲ, ಶೆಟ್ಟಿ ಅಮಾಸ ದಿನ ಆಕಿ ಹೊಟ್ಟೆ ಬಿತ್ತರೆ
ನಿಮ್ಮ ಹೆಣ್ಮಕ್ಳು
ಹೆಣ್ಮಕ್ಳದು. ಅದು ಗಂಡು.
ಗಂಡ.
ಈಗಿಬ್ರು ಅದಾರ ಗಂಡು ಮಕ್ಳು. ಮೂರು ದೀಪದಾಗ ಅದೊಂದು ಹೋಗಿ ಬಿಡ್ತಿಲ್ಲ,
ಹ್ಮ್ ಹ್ಮ್.
ಎಡ ಉಳಿದ್ವಿಲ್ಲ.
ಹೌದು ಹೌದು.
ಅದನ್ನ ಸೂಚನ ತೋರ್ಸ್ಯಾನ ನನಗೆ.
ಅಲ್ಲಿ ಒಂದು ಬೇಕಾದ ಗುರುತು.
ಹ್ಞೂ ತೋರಿಸ್ತ. ನಾನು ಅಗದಿ ಇನ್ನೂ ಸಣ್ಣವಿದ್ದೆ. ನಮ್ಮ ಕಾಕ ಹತ್ತು ಹನ್ನೊಂದು ಹನ್ನೆರಡು ವರ್ಷ ತಾವಿದ್ದೆ.
ಎಷ್ಟು ಇದ್ರೆ? ಹ್ಮ್ ಹ್ಮ್
ನಮ್ಮ ಕಾಕ ರಜಾಂಗ್ ಹುಡುಗವ, ನಮ್ಮ ಅಪ್ಪನಕಿನ್ನ ಸಣ್ಣವ.
ಹ್ಮ್ ಹ್ಮ್
ಅವ ಸುಗ್ಗಿಗೆ ಹೋಗಿದ್ದ ಎಲ್ಲಿಗೆ, ತಿರ್ಲಾಪುರಕ್ಕೆ.
ಹ್ಮ್ ಹ್ಮ್
ಯಪ್ಪ ನಾನು ಗೌಡ್ರ ಮನೆ ದನ ಕಾವ್ತಿದ್ದೆ.
ಹ್ಮ್
ಯಪ್ಪ ನಾನು ಸುಗ್ಗಿ ಹೋಗ್ತೀನಿ, ಆಕೆ ನಿಮ್ಮ ಚಿಗ ಹೊಡೆದ್ರ ಆತ ರಜಾಂಗ್ ಹುಡುಗಪ್ಪ ಅಂತ ಹೇಳ್ದ.
ಹ್ಮ್ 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 ಹ್ಮ್
ನಾ ಗೌಡ್ರ ಮನ್ಯಾಗ ದನ ಕಾವನ, ಕು ಅರ್ಬಿ ಕುರ್ಚಿಗೆ ಹಿಡ್ಕೊಂಡು ಮೇಯಕ್ಕೆ ಹೋಗವ.
ಹ್ಮ್
ಆ ಕುರ್ಚಿಗೆ ಅರ್ಬಿ ಹಿಡ್ಕೊಂಬಂದು ಇಲ್ಲಿ ಕ ರಜಾಂಗ್ ಹುಡುಗಿ ಹೋಗಿ ಬಿಡವ.
ಹ್ಮ್ ಹ್ಮ್.
ಸಣ್ಣವಿದ್ದೆ.
ಈಗ ನೀವೇನ್ ಮಾಡ್ತೀರಿ ಸರ್ ಪ್ರೆಸೆಂಟ್?
ಯಾರು ಈಗ ಹೊಲ್ದಾಗ ಈಗ ಏನೂ ಇಲ್ರಿ.
ನೀವು ಹೊಲ್ದಾಗ ಏನ್ ಕೆಲಸ ಮಾಡ್ತೀರಿ?
ಈಗ ಮೊದಲು ಮಾಡೇನಿ, ಒಟ್ಟು ಕಡ್ದೇನಿ, ನಟ್ ಕಡ್ದೇನಿ, ಎಲ್ಲ ಮಾಡೇನಿ.
ಹ್ಮ್ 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 ಹ್ಮ್
ಅಂದು ಇಲ್ಲಿ ಬಂದು ನಮಸ್ಕಾರ ಮಾಡಿ ಕಾಸು ಸಾಲ ತೊಗೊಂಡು ರಜಾಂಗ ಒಳಗ ಕಟ್ಟಿದ್ದೆ.
ಹ್ಮ್
ಈಗ ಹೆಂಗಾಯ್ತು, ಹಿಂಗ ಬಾಕ್ಲು ಹಾಕಿತ್ತು, ತಡಕಿನ ಬಾಕ್ಲು ತೆಗೆದ್ಬಿಟ್ಟು ಇವತ್ತು ಹೇಳೇನಿ ಅದನ್ನು.
ಹ್ಮ್. ಮೊಮ್ಮಕ್ಳಿಗ್ರಿ?
ಹ್ಞೂ ಬಾಕ್ಲು ತೆಗೆದ್ಬಿಡ್ತು.
ಹಾಂ.
ದಡಕ್ಕಂತ ಯಾಕಪ್ಪ ಅಂತ ಏನು ತೋರ್ಸ್ಯಾನ, ನಮಸ್ಕಾರ ಮಾಡಿ ಮತ್ತೆ ರಜಾಂಗ ಆ ಹಾಕಿದ ಬಾಕ್ಲು ತೆಗ್ದೈತಿ.
ಹ್ಮ್ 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 ಹ್ಮ್
ಅಷ್ಟು ಪವಾಡ ತೋರ್ಸ್ಯಾನ ಅವ ಶ್ರೀ ಗುರಪ್ಪಜ್ಜ.
ಹ್ಮ್ ಹ್ಮ್
ನನಗೆ ಎಲ್ಲ ಪವಾಡ ತೋರ್ಸ್ಯಾನ.
ಹ್ಮ್ ಹ್ಮ್.
ಮಲ್ನಾಡ್ದಾಗ ಮೂರು ತಾಸು ಮಳೆ ನಿಂದ್ರಸ್ಯಾನ ರೀ.
ಮಲ್ನಾಡ್ ಅಂದ್ರೆ ಎಲ್ಲಿ, ಯಾವ ಭಾಗ ರೀ?
ಅದು ನರವಿಂದ್ರ ಅಂತಿಲ್ಲ, ದಾಸನ ಕೊಪ್ಪ ಐತಿ.
ಅಲ್ಲಿ ಸಿಟಿ ಯಾವ್ದು ಬರ್ತರಿ ಹತ್ರ?
ಇದ್ರಿ ಧಾರವಾಡ ಜಿಲ್ಲಾನ.
ಧಾರವಾಡ ಜಿಲ್ಲಾ.
ಹಾಂ
ಹ್ಮ್. ಮಲ್ನಾಡು ಒಳಗೆ ಮೂರು ತಾಸುಗಳವರೆಗೆ ಮಳೆ ನಿಂದರ್ಶನ.
ಹಾಂ ಮಳೆ
ಮತ್ತೆ ಬರಗಾಲದಾಗ ಏನೋ ಒಂದ್ಸತ ಮಳೆ ಆಗಿದ್ದಿಲ್ಲ ಅಂತ ಅಜ್ಜನವರು ಬರಗಾಲದಾಗ ಮಳೆ ತರಿಸಿದ್ರಿ ಅಂತಾರಲ್ರಿ?
ಅದು ಆಗ್ಯಾವ್ರಿ, ಅವು ಆಗ್ಯಾವ್ರಿ
ಅವಾಗ್ಯಾವ್ರಿ. ಹ್ಮ್. ಒಟ್ಟಾರಾಗಿ ಹಲವಾರು ಪವಾಡಗಳನ್ನು ಅಜ್ಜಾರ್ ಮಾಡ್ಯಾರ.
ಮಾಡ್ಯಾರ.
ನಿರ್ಜೀವ ಇರ್ತಕ್ಕಂಥ ಗೋಡೆ ನಡೆಸ್ಯಾರ, ಆ ಬರಗಾಲ ಟೈಮ್ದಾಗ ಮಳಿ ತರ್ಸ್ಯಾರ.
ಹ್ಞೂ ಹ್ಞೂ
ಆ ನಂತರ ತುಪ್ಪ ಕಾಲ ಸಂದರ್ಭದೊಳಗೆ ತುಪ್ಪವನ್ನ ನೀರ ಮತ್ತೇನೋ ಮಲಪ್ರಭಾ ನದಿ ನೀರು ತರ್ಸಿ ಕಡೆ ಏನೋ ತುಪ್ಪ ಮಾಡಿದ್ರ ಅಂದ್ರಲ್ರಿ?
ಹ್ಞೂ ಆಗ ತುಪ್ಪ ಆಗಿಬಿಟ್ಟೈತೆ ಅಂದ್ರಂತ. ಹಂಗೆ ಹೋಗಪ್ಪ, ಹೋಗಿ ಒಂದು ಕೊಡ ತು ಕೊಡ ಕೊಡ ಅಂತ ಹೇಳ್ತೀವಿ ಗಂಗವ್ವ ಹೇಳ್ತಾವೆ.
ಹ್ಮ್ ಹ್ಮ್
ಆ ನೀರು ತುಂಬುವಾಗ ನೀರು ಐತಿ, ತುಂಬಿ ಹೊತ್ಕೊಂಬರೋ ಮಟನೂ ನೀರು ಐತಿ.
ಹ್ಮ್.
ಇಲ್ಲಿ ಮಠ ಸನಕ್ಕೆ ಬಂದು ದೇಪ ಆಗೈತೆ ಅದು.
ಹೋ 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 ಹೋ.
ಏ ಮತ್ತು ಆಗಿತ್ತು ಕೊಡ ಕಡ ಕೊಡ್ತೀವಿ ಒಂದು ರೂಪಾಯಿ ತುಪ್ಪ ಊರು ಕೊಟ್ರೆ ತುಪ್ಪ ಬೆಣ್ಣೆ ತೊಗೊಂಡು ಕರಗಿಸಿ ಹಾಕಿ ತುಪ್ಪ ಮಾಡಿ ತೊಗೊಂಡು ಹೋಗೋ ಮುಂದೆ ಆ ಹೊಳೆಗೆ ಹೋಗೋ ಮಟನೂ ಅದು ಎರ್ ತುಪ್ಪನ ಐತಿ.
ಹ್ಮ್ ಹ್ಮ್ ಹ್ಮ್.
ಹೊಳೆಯಾಗ ಹೋಗಿ ಬಿಡುವಾಗ ನೀರು
ಹೊಳ್ಳಿ ಮತ್ತೆ ರಿಟರ್ನ್ ಹೋಗಿ ಹಾಕ್ಬೇಕಾದ್ರೆ ತುಪ್ಪಾಗಿದೆ. ಏನೋ ಒಂದು ಕಾರ್ಯಕ್ರಮ ಇತ್ತನ್ರಿ ಅಥವಾ ದಾಸೋಹ ಇತ್ತು ಏನು?
ನೀರಾಗೈತೆ. ಏ ಇಲ್ಲ, ಅದು ಜಾತ್ರೆಯಾಗ ರೀ.
ಜಾತ್ರೆ ಅಂದ್ರ ಈ ಯಾವ ಯಾವ್ದ್ರ ಜಾತ್ರೆ ಇತ್ರಿ?
ಈ ಇವಂದ ಶ್ರಾವಣದಾಗ ಈಗೇನು ಮೆಣಸಿಗೆ ಮಾಡ್ತಾರಲ್ಲ ಅದ ಜಾತ್ರೆನ ಇಲ್ಲಿ ಆಗೋ ಜಾತ್ರೆ ಅಲ್ಲಿ ಮಾಡಾಕತ್ತಾರ್ರಿ ಅವರು,
ಹ್ಮ್ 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 ಹ್ಮ್. ಇಲ್ಲಿ ಆಗ್ತಕ್ಕಂಥ ಜಾತ್ರೆಯನ್ನ ಮೆಣಸಿಗೆ ಮಾಡಾಕತ್ತಾರ.
ಮಾಡಾಕತ್ತಾರ.
ಅವರ ಭಕ್ತರು ಒಂದು ಪ್ರೀತಿಯಿಂದ, ಒಂದು ಅಭಿಮಾನದಿಂದ, ಭಕ್ತಿಯಿಂದ ಅಲ್ಲಿ ಪೂಜೆ ಮಾಡತ್ತಾರ.
ಹ್ಞೂ ಪೂಜೆ ಮಾಡಕ.
ಆ ಸಂದರ್ಭ ಊಟ ಮಾಡಿದ ಸಂದರ್ಭದೊಳಗೆ ತುಪ್ಪ ಖಾಲಿ ಆಗಿತ್ತು.
ಹ್ಞೂ
ಅವಾಗ ಅದನ್ನ ಯಾರು ಹೇಳಿ ಕಳಿಸ್ತಾರ್ರಿ?
ಈ ಶ್ರೀಗುರಪ್ಪಜ್ಜ.
ಅವ್ರು ಕಳಿಸ್ತಾರನ?
ಹಾಂ, ಹೋಗ್ರಪ್ಪ, ತುಂಬ ತುಂಬ ಕೊಡ ಕೊಡ ಅಂತ ಹೇಳಿ.
ಹ್ಮ್ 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 ಅಂದ್ರೆ ಅವರು ಸಿರುಗೂರು ಪಜ್ಜಾರ ಮಾಡಿದ್ದನ್ರಿ ಅದು?
ಹಾಂ,
ಹಾಂ, ಮತ್ತೆ ಈ ಲಿಂಗಬಸಪ್ಪ ಪಜ್ಜಾರ್ ಮಾಡಿದ್ರ ಅಂತ ಕೇಳ್ತಾರಲ್ರಿ?
ಅವನ ಹೆಸರಿನ ಮ್ಯಾಗ ಹಂಗ ಬರೋದ್ರಿ ಅದ.
ಹ್ಮ್ ಹ್ಮ್ ಹ್ಮ್
ಇದು ಮ- ಈ ಶ್ರೀಗುರಪ್ಪಜ್ಜ ಅವನು ಪವಾಡ ಪುರುಷನ.
ಹೌದು ಹೌದು.
ಮತ್ತು ಈಗ ಹೇಳಿ ಅವ ಅವ ಮುದಿಯಪ್ಪಜ್ಜನ ಶ್ರೀಗುರಪ್ಪಜ್ಜ ನಡೆಸ್ಬೇಕಂದ್ರೆ ಲಿಂಗಬಸಪ್ಪಜ್ಜಲಿಂದ ನಡೆಸ್ತಾನ.
ಹ್ಮ್ ಹ್ಮ್ ಹೌದು.
ಹೌದಲ್ಲ?
ಹ್ಮ್ ಹಂಗಂದ್ರೆ ಇಲ್ಲಿ ಲಿಂಗ ಬಸವೇಶ್ವರ ಅಪ್ಪನವರೇ ಬೇರೆ, ಆ, ಮುದಿಯಪ್ಪಜ್ಜರೇ ಬೇರೆ, ಆ ನನ್ನ ಸಿರುಗುರಜ್ಜರೇ ಬೇರೆ.
ಹ್ಞೂ, ಬ್ಯಾರೆ. ಬ್ಯಾರೆ.
ಅಂದ್ರೆ ಇಲ್ಲಿ ಸಿರುಗುರಜ್ಜನವರು ಮುದಿಯಪ್ಪಜ್ಜರನ್ನ ದತ್ತಕ್ಕೆ ತೊಗೊಂಬಂದ್ರು.
ದತ್ತಕ್ಕೆ ತೊಗೊಂಬಂದು ನಡೆಸಿದ್ರು.